ಬ್ರೇಕ್ ಆದ್ಮೇಲೆ ಶುಭೋದಯ ಸೂಪರ್ ಫಾಸ್ಟ್ಗೆ ಮತ್ತೆ ಸ್ವಾಗತ. ಇನ್ನು ಉಳಿದ ಪ್ರಮುಖ ಸುದ್ದಿಯನ್ನ ನೋಡ್ತಾ ಹೋಗೋಣ. ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿದ್ದ ನ್ಯಾಯಮೂರ್ತಿ ಪ್ರಸನ್ನ ವರಾಳೆ ಅವರನ್ನ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾಗಿ ಕೇಂದ್ರ ಸರ್ಕಾರ ನೇಮಕ ಮಾಡಿದೆ. ಇವತ್ತು ನ್ಯಾಯಮೂರ್ತಿ ಪ್ರಸನ್ನ ವರಾಳೆ ಅವರು ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ನ್ಯಾಯಮೂರ್ತಿ ವರಾಳೆ ಅವರ ಪದೋನ್ನತಿಗೆ ಇತ್ತೀಚೆಗಷ್ಟೇ ಕೊಲಿಜಿಯಂ ಶಿಫಾರಸು ಮಾಡಿತ್ತು. ಅದನ್ನು ಅನುಮೋದಿಸಿರುವ ಕೇಂದ್ರ ಸರ್ಕಾರ ವರಾಳೆ ಅವರನ್ನ ನೇಮಕ ಮಾಡಿ ಅಧಿಸೂಚನೆ ಹೊರಡಿಸಿದೆ. ಇದರೊಂದಿಗೆ ಸುಪ್ರೀಂ ಕೋರ್ಟ್ಗೆ ಮಂಜೂರಾಗಿರುವ ಎಲ್ಲಾ ಮೂವತ್ನಾಲ್ಕು ಹುದ್ದೆಗಳು ಭರ್ತಿ ಆದಂತಾಗಿವೆ.
ಎಪ್ಪತ್ತೈದನೇ ಗಣರಾಜ್ಯೋತ್ಸವಕ್ಕೆ ಇಡೀ ದೇಶವೇ ಸಜ್ಜಾಗ್ತಾ ಇದೆ. ದೆಹಲಿಯ ಕರ್ತವ್ಯ ಪಥದಲ್ಲಿ ಸೇನಾಪಡೆಗಳು, ದೇಶದ ನಾನಾ ಭಾಗಗಳಿಂದ ಬಂದಿರುವಂತಹ ಎನ್ಸಿಸಿ, ಎನ್ಎಸ್ಎಸ್ ದಳಗಳು ತಾಲೀಮನ್ನು ನಡೆಸ್ತಾ ಇವೆ. ಇನ್ನು ನಾಳೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ಧ್ವಜಾರೋಹಣ ನಡೆಯಲಿದೆ. ಧ್ವಜಾರೋಹಣದ ಬಳಿಕ ರಾಷ್ಟ್ರಪತಿ ಮುರ್ಮು ಅವರು ವಿಶೇಷ ಭಾಷಣ ಮಾಡ್ತಾರೆ. ಆಮೇಲೆ ಬೆಳಗ್ಗೆ ಹತ್ತುವರೆಗೆ ಕರ್ತವ್ಯ ಪಥದಲ್ಲಿ ಪಥಸಂಚಲನ ಆರಂಭ ಆಗುತ್ತೆ. ಗಣರಾಜ್ಯೋತ್ಸವಕ್ಕೆ ಸಾವಿರದ ಐನೂರು ದೇಶದ ರೈತರಿಗೆ ಕೇಂದ್ರದ ಆಹ್ವಾನ ತಲುಪಿದೆ. ಇನ್ನು ಕರ್ತವ್ಯ ಪಥದಲ್ಲಿ ಎಪ್ಪತ್ತೇಳು ಸಾವಿರ ಜನ ಕೂರೋದಕ್ಕೆ ಆಸನದ ವ್ಯವಸ್ಥೆ ಮಾಡಲಾಗಿದೆ. ಇದರಲ್ಲಿ ನಲವತ್ತೆರಡು ಸಾವಿರ ಆಸನ ಜನಸಾಮಾನ್ಯರಿಗೆ, ಮೂವತ್ತೈದು ಸಾವಿರ ಪಾಸ್ ಇದ್ದವರಿಗೆ ಮೀಸಲನ್ನ ಇಡಲಾಗಿದೆ. ಇನ್ನು ಬೆಂಗಳೂರಿನ ಮಾಣಿಕ್ ಶಾ ಮೈದಾನದಲ್ಲೂ ಗಣರಾಜ್ಯೋತ್ಸವದ ಸಂಭ್ರಮಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಸ್ಕೌ ಸ್ಕೌಟ್ಸ್ ಹಾಗೇನೆ ಗೈಡ್ಸ್, ಎನ್ಸಿಸಿ ಸೇವಾದಳ, ಸಿಆರ್ಪಿಎಫ್, ಕೆಎಸ್ಐಎಫ್, ಶ್ವಾನದಳ, ಹೋಮ್ ಗಾರ್ಡ್ಸ್, ಫೈರ್ ಸ್ಕ್ವಾಡ್ ತಂಡಗಳು ಪಥಸಂಚಲನದ ಪೂರ್ವಾಭ್ಯಾಸವನ್ನ ಮಾಡ್ತಾ ಇವೆ.
ದೆಹಲಿಯಲ್ಲಿ ನಡೆಯಲಿರುವ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನಿತ ಅತಿಥಿಯಾಗಿ ಕೊಪ್ಪಳ ಜಿಲ್ಲೆಯ ಯೋಗಪಟು ಪಾಲ್ಗೊಳ್ಳಲಿದ್ದಾರೆ. ಘಟ್ಟರಡ್ಡಿಹಾಳ ಗ್ರಾಮದ ಯೋಗಪಟು ರೇಷ್ಮಾ ವಡ್ಡಟ್ಟಿಗೆ ಗಣರಾಜ್ಯೋತ್ಸವದಲ್ಲಿ ಭಾಗಿಯಾಗಲಿದ್ದಾರೆ. ರಾಜ್ಯದಿಂದ ಒಟ್ಟು ಹದಿನೆಂಟು ಜನ ಯೋಗಪಟುಗಳಿಗೆ ಆಹ್ವಾನ ನೀಡಲಾಗಿದ್ದು, ರೇಷ್ಮಾ ವಡ್ಡಟ್ಟಿ ಸೇರಿ ಕೊಪ್ಪಳ ಜಿಲ್ಲೆಯ ಇಬ್ಬರಿಗೆ ಆಹ್ವಾನ ನೀಡಲಾಗಿದೆ.
ಜನವರಿ ಇಪ್ಪತ್ತಾರರಂದು ದೆಹಲಿಯಲ್ಲಿ ಜರುಗಲಿರುವ ಗಣರಾಜ್ಯೋತ್ಸವದಲ್ಲಿ ವಿಶೇಷ ಅತಿಥಿಗೆ ಅತಿಥಿಯಾಗಿ ಪಾಲ್ ನಾನು ಪಾಲ್ಗೊಳ್ತಿದ್ದೀನಿ ಸರ್. ಸುಮಾರು ಕರ್ನಾಟಕದಾದ್ಯಂತ ಹದಿನೆಂಟು ಜನ, ಎಲ್ಲ ಜಿಲ್ಲೆಯಿಂದ ಹದಿನೆಂಟು ಜನ ಸೆಲೆಕ್ಟ್ ಆಗಿದ್ದೀವಿ. ಕೊಪ್ಪಳ ಜಿಲ್ಲೆಯಿಂದ ಒಬ್ಬ ಮಹಿಳಾ, ಒಬ್ಬರು ಪುರುಷರು ಸೆಲೆಕ್ಟ್ ಆಗಿದ್ದೀವಿ. ಮಹಿಳೆಯರ ವಿಭಾಗದಿಂದ ನಾನು.
ಹಾವೇರಿಯಲ್ಲಿ ದ್ವಿಚಕ್ರಗಳ ಮಧ್ಯೆ ಡಿಕ್ಕಿ ಸಂಭವಿಸಿದ್ದು ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಹಾವೇರಿ ನಗರದ ಮೆಣಸಿನಕಾಯಿ ಪೆಟ್ರೋಲ್ ಬಂಕ್ ಎದುರಿಗೆ ಅಪಘಾತ ಸಂಭವಿಸಿದೆ. ಬೈಕ್ ಅಪಘಾತದ ಭೀಕರ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬೈಕ್ ಯೂಟರ್ನ್ ತಗೊಳ್ಳೋ ಸಂದರ್ಭದಲ್ಲಿ ರಭಸವಾಗಿ ಬಂದಂತ ಮತ್ತೊಬ್ಬ ಬೈಕ್ ಸವಾರ ಈ ಸಂದರ್ಭದಲ್ಲಿ ಬೈಕ್ಗೆ ಗುದ್ದಿದ ಪರಿಣಾಮ ತಲೆಗೆ ಪೆಟ್ಟಾಗಿ ಬೈಕ್ ಸವಾರ ಸಾವನ್ನಪ್ಪಿದ್ದಾನೆ. ಮೃತನು ಹಾವೇರಿಯ ರಾಜು ಕಂಬಿ ಸ್ಥಳೀಯ ಟ್ರ್ಯಾಕ್ಟರ್ ಶೋರೂಮ್ ಮಾಲೀಕ ಅಂತ ಗೊತ್ತಾಗಿದೆ.
ನಕಲಿ ಪೇಮೆಂಟ್ ಆಪ್ ಬಳಸಿ ವಂಚಿಸಿದ್ದ ಇಬ್ಬರು ಚಾಲಾಕಿ ಕಳ್ಳರನ್ನ ಕೋಲಾರ ಜಿಲ್ಲೆಯ ಕೆಜಿಎಫ್ನ ಸೈಬರ್ ಕ್ರೈಂ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವಿಜಯಪುರ ನಂದನ್ ಹಾಗೂ ದೇವನಹಳ್ಳಿಯ ಗಿರೀಶ್ ಬಂಧಿತ ಆರೋಪಿಗಳು. ಕೆಜಿಎಫ್ನ ವರ್ಧಮಾನ್ ಮಳಿಗೆಯಲ್ಲಿ ಗ್ರಾಹಕರ ಸೋಲಿನಲ್ಲಿ ಇಪ್ಪತ್ನಾಲ್ಕು ಗ್ರಾಂ ತೂಕದ ಚೈನ್ ಹಾಗೂ ಎರಡು ಬಂಗಾರದ ಉಂಗುರವನ್ನ ಖದೀಮರು ಖರೀದಿ ಮಾಡಿದ್ರು. ಖರೀದಿ ನಂತರ ನಕಲಿ ಪೇಮೆಂಟ್ ಆಪ್ ಬಳಸಿ ವಂಚನೆ ಮಾಡಿದ್ರು. ಆರೋಪಿಗಳಿಂದ ಮೂರು ಪಾಯಿಂಟ್ ಎರಡು ಐದು ಲಕ್ಷ ಬೆಲೆ ಬಾಳುವ ಚಿನ್ನ, ನಗದು, ಮೊಬೈಲ್ ಸೇರಿ ಒಂದು ಕಾರನ್ನ ವಶಕ್ಕೆ ಪಡೆಯಲಾಗಿದೆ.
ಮಂಡ್ಯದ ಮೇಲುಕೋಟೆಯಲ್ಲಿ ಅತಿಥಿ ಶಿಕ್ಷಕಿ ದೀಪಿಕಾ ಹತ್ಯೆ ಪ್ರಕರಣದಲ್ಲಿ ನಾಪತ್ತೆಯಾಗಿದ್ದ ಆರೋಪಿ ನಿತೇಶ್ನನ್ನ melukote ಪೊಲೀಸರು ಹೊಸಪೇಟೆ ಬಳಿಯಲ್ಲಿ ಬಂಧಿಸಿದ್ದಾರೆ. ಆರೋಪಿ ನಿತೇಶ್ ಎರಡು ವರ್ಷಗಳಿಂದಲೂ ಶಿಕ್ಷಕಿಗೆ ಪರಿಚಯ ಇದ್ದ. ಅಕ್ಕ ಅಕ್ಕ ಅಂತ ಕರೀತಲೇ ದೀಪಿಕಾ ಜೊತೆ ಸಂಬಂಧ ಹೊಂದಿದ್ನಂತೆ. ಇದು ಗ್ರಾಮಸ್ಥರಿಗೆ ಗೊತ್ತಾಗ್ತಾ ಇದ್ದಂತೆ ನಿತೇಶ್ನಿಂದ ದೀಪಿಕಾ ಅಂತರವನ್ನ ಕಾಯ್ಕೊಂಡಿದ್ಲು. ಮೂರು ದಿನಗಳ ಹಿಂದೆ ಬರ್ಡೇ ಇದೆ ಅಂತ ಬೆಟ್ಟದ ತಪ್ಪಲಿಗೆ ಕರೆದಿದ್ದ ನಿತೇಶ್ ಅಲ್ಲಿ ಜಗಳ ತೆಗೆದು ಕೊಲೆ ಮಾಡಿದ್ದಾನೆ.
ಈ ಮಹಿಳೆಯ ಮೃತದೇಹ ಸಿಕ್ಕಿದ ನಂತರ ಆ ಹುಡುಗ ಊರಿಂದ ನಾಪತ್ತೆ ಆಗಿರ್ತಾನೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಅವನು ನಮಗೆ ಪೊಲೀಸರಿಗೆ ಪತ್ತೆ ಆಗ್ತಾನೆ. ಹಾಗಾಗಿ ಅವನ್ನ ನಾವು ದಸ್ತಗಿರಿ ಮಾಡಿ ಕರ್ಕೊಂಡು ಬಂದು ವಿವರವಾಗಿ ವಿಚಾರಣೆ ಮಾಡಲಾಗಿ ಆತ ಇದೇ ರೀತಿ ನನಗೆ ಮತ್ತು ಆ ಮಹಿಳೆಗೆ ಕಳೆದ ಒಂದು ವರ್ಷದಿಂದ ಸ್ನೇಹ ಇದ್ದು ನಾವು ಆವಾಗವಾಗ ಭೇಟಿ ಮಾಡ್ತಾಯಿದ್ವಿ. ಮತ್ತು ಈ ನಡುವೆ ಸ್ವಲ್ಪ ನಮಗೂ ಅವ್ರಿಗೂ ಮನಸ್ತಾಪ ಉಂಟಾಗಿ ಆಗಾಗ ಜಗಳ ಆಗ್ತಿತ್ತು. ಮತ್ತು ಆ ಜಾಗಕ್ಕೆ ಬರಲಿಕ್ಕೆ ಹೇಳಿ ದುಪಟ್ಟ ತೊಟ್ಟಿರ್ತಾರೆ, ಆ ದುಪ್ಪಟ್ಟದಿಂದನೇ ಆಕೆಯ ಕತ್ತನ್ನು ಹಿಸುಕಿ ಅಲ್ಲೇ ಕೊಲೆ ಮಾಡಿ ನಂತರ ಆ ದೇಹನ ಅವನೊಂದು ತೋಟದಂಥ ಗುಂಡಿಯಲ್ಲಿ ಮುಚ್ಚಿ ಅಲ್ಲಿಂದ ವಾಪಸ್ ಮನೆಗೆ ಹೋಗಿ ಮನೆಯಿಂದ ಅವನು ಮೈಸೂರಲ್ಲಿ ಕೆಲಸ.
ಅಸ್ಸಾಂನಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಭಾರತ್ ಜೋಡೋ ನ್ಯಾಯ ಯಾತ್ರೆ ನಡೆಸುತ್ತಿದ್ದಾರೆ. ರಾಹುಲ್ ಗಾಂಧಿಗೆ ಝಡ್ ಪ್ಲಸ್ ಭದ್ರತೆ ಕೊಡುವಂತೆ ಆಗ್ರಹಿಸಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ ಪತ್ರ ಬರೆದಿದ್ದಾರೆ. ಅಸ್ಸಾಂನಲ್ಲಿ ಯಾತ್ರೆಗೆ ಅಡ್ಡಿಪಡಿಸಲು ದುಷ್ಕರ್ಮಿಗಳು ಯತ್ನಿಸಿದಾಗ ಪೊಲೀಸರು ಅವರನ್ನ ತಡೆಯದೆ ದುಷ್ಕರ್ಮಿಗಳಿಗೆ ಬೆಂಬಲ ಕೊಟ್ಟಿದ್ದು ಕಂಡುಬಂದಿದೆ. ರಾಹುಲ್ ಬಸ್ ಅಡ್ಡಗಟ್ಟಲು ಜನರಿಗೆ ಅವಕಾಶ ನೀಡಲಾಗಿದೆ. ಅವರನ್ನ ಪ್ರಶ್ನಿಸಿದ ರಾಹುಲ್ ಮೇಲೆ ಕೇಸ್ ದಾಖಲಿಸಲಾಗಿದೆಯೇ ಹೊರತು ದುಷ್ಕರ್ಮಿಗಳ ವಿರುದ್ಧ ಕ್ರಮ ಕೈಗೊಂಡಿಲ್ಲ. ಈ ಹಿನ್ನೆಲೆಯಲ್ಲಿ ಯಾತ್ರೆ ಸಾಗುವವರಿಗೆ ರಾಹುಲ್ ಗಾಂಧಿಯೂ ಸೇರಿದಂತೆ ತಂಡದ ಎಲ್ಲಾ ಸದಸ್ಯರಿಗೆ ಸೂಕ್ತ ಭದ್ರತೆ ಕೊಡಬೇಕು ಅಂತ ನಿರ್ದೇಶಿಸಬೇಕು ಅನ್ನೋದನ್ನ ಪತ್ರದಲ್ಲಿ ತಿಳಿಸಲಾಗಿದೆ.
ಭೀಮಾ ತೀರದಲ್ಲಿ ಅಧಿಕಾರಿಗಳು ಹಾಗೂ ರೈತರ ನಡುವೆ ಒಳ ಜಗಳ ಜೋರಾಗಿ ನಡೀತಾ ಇದೆ. ನದಿಯಲ್ಲಿ ಪಂಪ್ಸೆಟ್ ಬಳಕೆ ಮಾಡದಂತೆ ವಿದ್ಯುತ್ ಸಂಪರ್ಕವನ್ನು ಅಧಿಕಾರಿಗಳು ಕಟ್ ಮಾಡಿದ್ದಾರೆ. ಭೀಮಾ ನದಿ ವ್ಯಾಪ್ತಿಯ ಗ್ರಾಮದಲ್ಲಿಯ ಪಂಪ್ಸೆಟ್ಗಳಿಗೆ ನೀಡಿದ್ದ ವಿದ್ಯುತ್ ಅನ್ನು ಕಟ್ ಮಾಡಲಾಗಿದೆ. ಭೀಮಾ ನದಿ ನೀರು ಸಂರಕ್ಷಣೆಯ ಸಲುವಾಗಿ ಅಧಿಕಾರಿಗಳು ಈ ಕ್ರಮ ಕೈಗೊಂಡಿದ್ದಾರೆ. ಕುಡಿಯೋ ನೀರಿನ ಯೋಜನೆಗಳಿಗಾಗಿ ನೀರು ಬಳಕೆ ಹಿನ್ನೆಲೆ ಅಧಿಕಾರಿಗಳು ಈ ಕ್ರಮವನ್ನು ಕೈಗೊಂಡಿದ್ದಾರೆ.
ಕೋಲಾರದಲ್ಲಿ ಪ್ರಭಾವಿಗಳ ಕ್ರಷರ್ಗಳಿಗೆ ರಸ್ತೆ ನಿರ್ಮಾಣಕ್ಕೆ ಕೆರೆ ಅಂಗಳದ ಜಾಗವೇ ಗುಳುಂ ಮಾಡಲಾಗಿದೆ. ಮಾಲೂರು ತಾಲೂಕಿನ ತಿಮ್ಮನಾಯಕನಹಳ್ಳಿ ಹಾಗೂ ಶ್ರೀಕಂಠಪುರ ಗ್ರಾಮಕ್ಕೆ ಸೇರುವ ಕೆರೆ ಅಂಗಳದ ಪಕ್ಕದಲ್ಲಿ ಅನಧಿಕೃತವಾಗಿ ರಸ್ತೆ ನಿರ್ಮಾಣ ಮಾಡಲಾಗಿದೆ. ಐನೂರು ಮೀಟರ್ ಉದ್ದದ ರಸ್ತೆ ನಿರ್ಮಾಣಕ್ಕೆ ಸರ್ವೆ ನಂಬರ್ ನೂರ ಎಂಬತ್ತೈದರಲ್ಲಿನ ಇನ್ನೂರು ಮೀಟರ್ನಷ್ಟು ಸರ್ಕಾರಿ ಗೋಮಾಳ ಜಾಗವೂ ಬಳಕೆ ಮಾಡಲಾಗಿದೆ. ಶ್ರೀಕಂಠಪುರ ಗ್ರಾಮದ ಹಿಂಭಾಗದ ಬೆಟ್ಟದಲ್ಲಿ ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರಿಗೆ ಸೇರಿದ ನಾಲ್ಕು ಕ್ರಷರ್ಗಳಿವೆ. ಈ ಕ್ರಷರ್ಗಳಿಗೆ ತೆರಳಲು ಕೆರೆಯ ಅಂಗಳವನ್ನೇ ರಸ್ತೆಯನ್ನಾಗಿ ಮಾರ್ಪಾಡು ಮಾಡಲಾಗಿದೆ.
ಕೆರೆ, ಜೀವಂತ ಕೆರೆಯನ್ನು ಇವತ್ತು ಮುಚ್ಚಿ ಈ ಗಣಿ ಮಾಫಿಯಾದವರು ಅಕ್ರಮವಾಗಿ ಕ್ರಷರ್ಗೆ ರಸ್ತೆಯನ್ನು ಮಾಡಿದ್ದಾರೆ. ಏಪ್ರಿಲ್ ಮೂವತ್ತನೇ ತಾರೀಕು ರಸ್ತೆ ಮಾಡಕ್ ಹೋದಾಗ ಮಾನ್ಯ ಆಗಿನ ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರು ಆದೇಶ ಹೊರಡಿಸಿ ಆ ರಸ್ತೆನ ತಡೆಯಾಜ್ಞೆ ಮಾಡಿರ್ತಾರೆ. ಆದರೆ ಇದೇ.
ಕೊಪ್ಪಳದ ಪ್ರಸಿದ್ಧ ಶ್ರೀ ಗವಿಮಠ ಜಾತ್ರೆ ಅದ್ದೂರಿಯಾಗಿ ನಡೀತಾ ಇದೆ. ಗವಿಮಠದ ಆವರಣದ ಕೆರೆಯಲ್ಲಿ ಸಂಭ್ರಮದ ತೆಪ್ಪೋತ್ಸವ ನಡೆಯಿತು. ಅಲಂಕೃತ ತೆಪ್ಪದಲ್ಲಿ ವಿರಾಜಮಾನವಾಗಿರುವಂತಹ ಶ್ರೀ ಗವಿಸಿದ್ದೇಶ್ವರ ಉತ್ಸವ ಮೂರ್ತಿಯ ಮೆರವಣಿಗೆಯನ್ನು ನಡೆಸಲಾಯಿತು. ತೆಪ್ಪೋತ್ಸವದ ಬಳಿಕ ಉತ್ತರ ಭಾರತದ ಶೈಲಿಯಲ್ಲಿ ಗಂಗಾರತಿ ನಡೆಯಿತು. ಹರಿಯಾಣದಿಂದ ಬಂದ ಅರ್ಚಕರಿಂದ ಗಂಗಾರತಿ ಮಾಡಿಸಲಾಯಿತು. ಗವಿಮಠ ಹಾಗೂ ತೆಪ್ಪವನ್ನ ದೀಪಗಳಿಂದ ಅಲಂಕಾರ ಮಾಡಲಾಗಿತ್ತು.
ಪಾಹಿ ಮಾಂ ಗವಿಯ ಸಿದ್ಧ ಗವಿಯ ಸಿದ್ಧ ಪಾಹಿ ಮಾಂ ಪಾಹಿ ಮಾಂ.
ಜಾತ್ರೆನ ಎರಡು ವರ್ಷದಿಂದ ನೋಡ್ತಿದ್ವಿ. ತೆಪ್ಪೋತ್ಸವ ಜಾತ್ರೆಗಿಂತ ಒಂದು ಮೂರು ದಿನ ಮುಂಚೆ ನಡೀತೈತಿ. ಜಾತ್ರೆ ಇಪ್ಪತ್ತೇಳನೇ ತಾರೀಕು ಐತಿ. ತೆಪ್ಪೋತ್ಸವ ಭಾಳ ಚೆನ್ನಾಗಿ ನಡ್ಸ್ಕೊಂಬರ್ತಿದ್ದಾರೆ. ಮುಂಚೆ ಎಲ್ಲ ಈ ಥರ ಈ ಥರ ಎಲ್ಲ ಎರಡು ವರ್ಷದಿಂದ ಆಯಿತು ನಡ್ಸ್ಕೊಂಬರಕತ್ತು.
ಈ ಒಂದು ತೆಪ್ಪೋತ್ಸವ ನೋಡಲಿಕ್ಕೆ ಬಹಳ ಅದ್ಭುತ ಅನ್ಸುತ್ತೆ. ಅದು ಇಷ್ಟು ನಿಯರಾಗಿ ಬಂದು ನೋಡೋದು ನಮ್ಮೊಂದು ಪುಣ್ಯನೇ ಅಂತ ಹೇಳ್ಬೋದು. ಸೊ ಇದು ನಾವು ನೋಡ್ತಾ ಒಂದು ಮೂರು ವರ್ಷ ಆಯಿತು. ಸೊ ಇದೇ ಥರ ಇಷ್ಟು ವೈಭೋಗದಿಂದನೇ ಇಷ್ಟು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಏನೋ ನಮ್ಮ ಕೊಪ್ಪಳ ಭಾಗದಲ್ಲಿ ಈ ಒಂದು ಎರಡನೇ ದಕ್ಷಿಣ ಕುಂಭಮೇಳನ ಅಂತ ಏನು ಹೇಳ್ತೀವಿ, ಇದನ್ನು ನೋಡಿ ಸವಿಯಲು ನಮ್ಮ ಪುಣ್ಯ ಬೇಕಷ್ಟೆ.
ಇನ್ನು ತುಂಗಭದ್ರಾ ಹಿನ್ನೀರಿನಲ್ಲಿ ನೀರ್ನಾಯಿಗಳು ಕಾಣಿಸ್ಕೊಂಡಿವೆ. ಸಾಮಾನ್ಯವಾಗಿ ತುಂಗಭದ್ರಾ ಜಲಾಶಯದ ಮುಂಭಾಗದಲ್ಲಿ ಕಾಣಿಸ್ಕೊಳ್ತಾ ಇದ್ವು. ಆದರೆ ಈ ಬಾರಿ ಹಿನ್ನೀರಿನ ಕಾತರ್ಕಿ ಗ್ರಾಮದಲ್ಲಿ ನೀರ್ನಾಯಿಗಳು ಕಾಣಿಸ್ಕೊಂಡಿವೆ.
ಇನ್ನುಳಿದ ಪ್ರಮುಖ ಐದು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.